Welcome to G seven friends. ನನಗೆ ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಏನಿಲ್ಲ, ಹೊಸದಾಗಿ ಹೇಳೋವಂಥದ್ದು ಏನಿಲ್ಲ, ಮಾಡೋವಂಥದ್ದು ಏನಿಲ್ಲ. ಆಲ್ರೆಡಿ ಎಲ್ಲ ಜ್ಯುವೆಲ್ರಿನೂ ಮಾಡಿರೋದೇ, ಇದಕ್ಕೆ ಮೊದಲು ಕೂಡ ವಿಡಿಯೋ ಮಾಡಿರೋದೇ. ನೆಕ್ಲೆಸ್ ಆಗಿರ್ಬೋದು, ಜುಮ್ಕ ಆಗಿರ್ಬೋದು, ಮತ್ತೆ ನೆಕ್ ಚೈನ್ ಒಂದು, ಉಂಗುರ ಒಂದು, ಎಲ್ಲಾನು ಇದಕ್ಕೆ ಮೊದಲು ಮಾಡಿರೋ ವಿಡಿಯೋನೇ. ಆ ಇವಾಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ, ಎಲ್ಲದು ಮಾಡಿರೋದೇ ಮಾಡಿರೋ ತೋರಿಸಿದ ತೋರಿಸಿ ಏನಕ್ಕೆ ತೋರಿಸಿದೆ, ವಿಡಿಯೋ ಏನಕ್ಕೆ ಮಾಡ್ತಿದ್ಯಾ ಅಂತಂದ್ರೆ, ಒಂದು ಸಣ್ಣ ವಿಷಯ ಇದೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಏನಂದ್ರೆ ನೆಕ್ಸ್ಟ್ ವಿಡಿಯೋ ಮಂಗಲ ಚೈನ್ ಅಂತೂ ಎರಡು ಮಂಗಲ ಚೈನ್ ಆರ್ಡರ್ ಬಂದಿದೆ. ಆ ತುಂಬಾ ಚೆನ್ನಾಗಿ ಬರುತ್ತೆ ಅವು ಅನ್ನೋ ನಂಬಿಕೆ ಇದೆ. ಅದರಿಂದ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್, ಯಾಕಂದ್ರೆ ಮಂಗಲ ಚೈನ್ ತುಂಬಾ ಚೆನ್ನಾಗಿದೆ. ಎರಡು ಮಂಗಲ ಚೈನ್ ಇದೆ, ಅದೆರಡನ್ನೂ ತೋರಿಸ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳಕ್ಕೋಸ್ಕರನೇ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ತುಂಬಾ ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ ನಾನು, ನನಗೆ ಗೊತ್ತಿರೋದು. ಹ್ಮ್, ಮತ್ತೆ ಮಂಗಲ ಚೈನ್ಗಳು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಯಾಕಂದ್ರೆ ನೀವು ನೀವು ಎಲ್ಲಿ ನೋಡಿರಲ್ಲ ಅಷ್ಟು ಚೆನ್ನಾಗಿ ನೀವು ಮಾಡಿಸ್ಕೋಬೇಕು ಮಂಗಲ ಚೈನ್ಗಳು. ನೀವು ನೆಕ್ಸ್ಟ್ ಲೆವೆಲ್ಗೆ ಯೋಚನೆ ಮಾಡಬೇಕು ಅಂತಂದ್ರೆ ಜಿ ಸೆವೆನ್ ಅಲ್ಲೇ ಮಂಗಲ ಚೈನ್ ಆರ್ಡರ್ ಮಾಡಬೇಕು. ಬಿಟ್ರೆ ನೀವು ಎಲ್ಲಿ ಬೇರೆ ಕೊಟ್ಟರು ಕೂಡ ನೀವು ಅನ್ಕೊಂಡಿರೋ ಮಂಗಲ ಚೈನ್ ಅಂತೂ ಸಿಗಲ್ಲ. ಯಾಕಂದ್ರೆ ನಾನು ನಾನು ಈ ತುಂಬಾ ಜನ ಕಸ್ಟಮರ್ಗೆ ನಾನು ಮಾಡ್ಕೊಟ್ಟಿದ್ದೀನಿ ಮಂಗಲ ಚೈನ್ಗಳಂತೂ. ಆ ಮ- ತುಂಬಾ ಜನ ನನ್ನನ್ನ ಆ, ಮೆಚ್ಕೊಳ್ತಾರೆ. ಮಂಜು ಅವರೇ, ನಿಮ್ಮ ಹತ್ರ ಮಾಡ್ತಿದ್ದು ತು- ತುಂಬಾ ಚೆನ್ನಾಗಿದೆ ಮಂಗಲ ಚೈನು, ಆ ಲಕ್ಷ್ಮಿ ಆಗಿರ್ಬೋದು, ಮತ್ತೆ ಆ ಇದು ಅದು ಡೈಮಂಡ್ ಫಿನಿಶಿಂಗ್ ಬಂದು ಒಂದು ಮೋಪ್ ಬರುತ್ತೆ, ಅದು ಆಗಿರ್ಬೋದು. ಮತ್ತೆ ನಾವು ಇವಾಗ ಲಕ್ಷ್ಮಿಗಳೆಲ್ಲ ಅಂದ್ರೆ ಇದು ನನ್ನ ಇದೇನು ದೊಡ್ಡ ವಿಷಯ ನಂದೇನಲ್ಲ, ಆದ್ರೆ ಕೆಲ್ಸಗಾರರು ಯಾಕಂದ್ರೆ ಹೈಡ್ರೋಲಿಕಲ್ ವರ್ಕ್ ಅಲ್ಲಿ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ, ಅದು ತುಂಬಾ ಚೆನ್ನಾಗಿ ಬರುತ್ತೆ ವರ್ಕ್ ಎಲ್ಲ ಅದು. ಮತ್ತೆ ನಿಮ್ಗೆ ಶಾಂಪಲ್ ಒಂದು ತೋರಿಸ್ತೀನಿ ವಿಡಿಯೋನ. ಆ ತುಂಬಾ ತುಂಬಾ ವ್ಯಾಲ್ಯೂ ಆಗಿ ಕಾಣುತ್ತೆ ಅದು ನಾನು ಹೇಳೋದು ಅಷ್ಟೇ, ಇನ್ನೇನಿಲ್ಲ. ಏನಂದ್ರೆ ಇದಕ್ಕೆ ಮೊದಲು ಕೂಡ ಮಂಗಲ ಚೈನ್ಗಳು ಬರೀ ಮಂಗಲ ಚೈನ್ ಹಾಕೊಳಿದ್ರೆ ಮೋಪ್ ಏನು ಬರ್ತಿರ್ಲಿಲ್ಲ. ಇವಾಗ ಮೋಪ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾರು ನಿಮ್ಗೆ ರೆಕಮೆಂಡ್ ಮಾಡಲ್ಲ ಮೋಪ್ ಹಾಕೊಳ್ಳಿ ಅಂತ ಹೇಳಿ, ಯಾಕಂದ್ರೆ ತಲೆನೋವು ಕೆಲಸ ಅದು. ಯಾಕಂದ್ರೆ ನೀವು ಮಂಗಲ ಚೈನ್ ಆದ್ರೆ ಇವತ್ತು ಹೇಳಿದ್ರೆ ಒಂದ್ ಎರಡ್ ಮೂರ್ ದಿನದಲ್ಲಿ ಡೆಲಿವರಿ ಕೊಡ್ಬೋದು. ಆದ್ರೆ ಮೋಪ್ ಹಾಕ್ಬೇಕಂದ್ರೆ ಮೋಪ್ಗೆ ಒಂದ್ ವಾರ ಟೈಮ್ ತಗೊಳ್ತೀರ, ಒಂದೊಂದ್ಸಲ ಹತ್ತು ದಿನ ಆಗುತ್ತೆ, ಒಂದೊಂದ್ಸಲಿ ಆ, ಇನ್ನ ಲೇಟ್ ಆಗುತ್ತೆ, ಒಂದೊಂದ್ಸಲ ಕೆಲಸ ಸಿಗ್ಲಿಲ್ಲ ಟೈಮ್ಗೆ, ಏನಾದ್ರು ಕೆಲಸ ಬೇರೆ ಇತ್ತು ಅಂದ್ರೆ ಲೇಟ್ ಆಗುತ್ತೆ. ಆ ಇದು ಎಕ್ಸಾಂಪಲ್ ಇದನ್ನ ನೋಡಿ ನಿಮ್ಗೆ ತೋರಿಸ್ತೀನಿ. ಇದು ಕೂಡ ಹೈಡ್ರೋಲಿಕ್ ವರ್ಕ್. ಆ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿ ಬರುತ್ತೆ ಈ ತರ. ಇದು ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಡೀಟೇಲ್ ಆಗಿದೆ. ಆ ಏನಿದು ರಾಮ್ ಪರಿವಾರ, ಆ ಮಂದಹಾಸ ಆಗಿರ್ಬೋದು, ಹ್ಮ್, ಇದೇ ನೋಡಿ ಗೋ- ಗೋಪುರ ಎಲ್ಲ ಎಷ್ಟು ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ನಿಮ್ಗೆ ಆ ಒಂದು ಒಂದೇ ಒಂದು ಮೋಪಲ್ಲಿ, ಒಂದು ಸಣ್ಣ ಮೋಪಲ್ಲಿ ಅಷ್ಟು ಡೀಟೇಲ್ ಆಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಿದ್ದೀನಿ, ಮೋಪ್ ಮಾಡಿಸ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ಅಂದ್ರೆ ತೂಕ ಸ್ವಲ್ಪ ಜಾಸ್ತಿ ಇರಬೇಕು ಇವ್ರಿಗೆ, ತೂಕ ಕಡಿಮೆ ಇದ್ರೆ ಮಾತ್ರ ಚೆನ್ನಾಗಿ ಬರಲ್ಲ. ಆ ಅದಕ್ಕೋಸ್ಕರ ನಾನು ಹೇಳ್ತಿರೋದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಡೀಟೇಲ್ ಆಗಿ ಸ್ವಲ್ಪ ತಾಳ್ಮೆಯಿಂದ ಹೇಳಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಬೆನಿಫಿಟ್ ಆಗುತ್ತೆ ನನಗಿಂತ. ಯಾಕಂದ್ರೆ ನೀವು ಒಳ್ಳೆ ಮಂಗಲ ಚೈನ್ ಒಂದು ಮಾಡಿಸ್ಕೋಬಹುದು. ಹಂಗಾಗಿ ನೆಕ್ಸ್ಟ್ ವಿಡಿಯೋಗೋಸ್ಕರ ಇದನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಇದು ಆಲ್ರೆಡಿ ಆಲ್ರೆಡಿ ಇದೆಲ್ಲ ಇದ್ರ ಮೊದಲು ಎಲ್ಲ ನಾನು ಮಾಡಿರೋ ವಿಡಿಯೋನೇ ಎಲ್ಲರ ಎಲ್ಲ ತೂಕಗಳು ಮಾಡಿದ್ದೀನಿ, ಎಲ್ಲ ನೀವು ಹೇಳಿರೋದೇ ಹೇಳ್ತೀನಿ. ಹಂಗಾಗಿ ಏನು ತಲೆ ಕೆಡಿಸ್ಕೋಬೇಡಿ. ಈ ಫ್ರೀ ಇದ್ರೆ ಇವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆ ಚಾನಲ್ನ ನೋಡಿ, ಆಯಿತಾ? ಹ್ಮ್ ಇಲ್ಲ ನೆಮ್ಮದಿಯಾಗಿ ಮೊಬೈಲ್ ಪಕ್ಕಕ್ಕೆ ಇಟ್ಬಿಟ್ಟು ನೆಮ್ಮದಿಯಾಗಿ ಯಾರೋ ಜೊತೆ ಇದ್ರೆ ಮಾತಾಡ್ಕೊಳ್ಳಿ, ಅದು ಒಳ್ಳೆ ಕೆಲಸ ಮೊಬೈಲ್ಗಿಂತ. ಮತ್ತು ಇದು ಅಷ್ಟೇ, ಇದು ಲಕ್ಷ್ಮಿ ಅಂತಲೇ ಬರ್ತಿದೆ, ಪ್ರಿಯಾ ಮೇಡಮ್ ಅವರು ಆರ್ಡರ್ ಮಾಡಿದ್ದಾರೆ. ಇದು ಏನಂದರೆ ಇದಕ್ಕೆ ಇದು ಎಲಿಫೆಂಟ್ ಬರುತ್ತೆ, ಇದು ನೆಕ್ಸ್ಟು ಅದು ಅದನ್ನು ಕೂಡ ನಾನು ರೆಡಿ ಆಗೋಕ್ಕೆ ಇದು ಲೇಟ್ ಆಗುತ್ತೆ, ಇನ್ನು ಒಂದು ಹತ್ತು ದಿನ ಹದಿನೈದು ದಿನ ಆಗ್ಬೋದು. ಇದ್ರ ಬಗ್ಗೆ ಕೂಡ ನಾನು ಆನೆಗಳು ಬಂದಮೇಲೆ ಇದು ಸೈಡಲ್ಲಿ ಆನೆಗಳು ಬರ್ಬೇಕಂದ್ರೆ ನೋಡಿರ್ತೀರ ನೀವು, ಅದರ ಮಾಡದೆ ಏನಿಲ್ಲ. ಆದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಅದನ್ನು. ಅದು ಬಂದರೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ, ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು ಅದೇ, ಇನ್ನೇನಿಲ್ಲ. ಮತ್ತೆ ಇವಾಗ ಇದ್ರ ಬಗ್ಗೆ ಎಲ್ಲ ಈ ಒಂದು ನೆಕ್ಲೆಸ್ ಬಂದಿದೆ. ನೆಕ್ಲೆಸ್ ಬಂದ್ಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ಇದಕ್ಕೆ ಮೊದಲು ನಾನು ಒಬ್ಬ ಮೇಡಮು ಅವ್ರಿಗೆ ಮಾಡ್ಕೊಟ್ಟಿದ್ದೆ, ತುಂಬ ಖುಷಿ ಪಟ್ರು ಅವರು. ಮನೆಗೆ ಹೋಗಿ ಡೆಲಿವರಿ ಕೊಟ್ಟಿದ್ದಕ್ಕೆ, ಬೆಳಗ್ಗೆನೇ ಹೋಗಿ ಡೆಲಿವರಿ ಕೊಟ್ವಿ. ಅವರು ತುಂಬ ಖುಷಿಯಿಂದ ಹೇಳಿದ್ರು, ಸರ್ ತುಂಬ ಚೆನ್ನಾಗಿ ಬಂದಿದೆ ನೆಕ್ಲೆಸ್ಸು, ತುಂಬ thanks sir ಅಂತ ಹೇಳಿದ್ರು. Thanks ಏನಿದೆ ಮೇಡಮ್, ನನಗೆ ಆರ್ಡರ್ ಕೊಟ್ಟಿದ್ದು ಅವ್ರ ಖುಷಿ ನನಗೆ. ಮತ್ತು ಜುಮ್ಕ ಆಗಿರ್ಬೋದು, ತುಂಬ ದೊಡ್ಡದಾಗಿ ತುಂಬ ಬ್ರಾಡಾಗಿ ನೀಟಾಗಿ ಬಂದಿದೆ ಅದೊಂದು. ಮತ್ತು ಚೌಕಾರ ಒಂದಿದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ನೀವು ನೋಡಿ ಫಿನಿಶಿಂಗ್ ನೋಡಿ. ನಾನು ಹೇಳೋಂದ್ರೆ ಎಲ್ಲರೂ ವೀಡಿಯೋ ಮಾಡ್ತಾರೆ, ಎಲ್ಲರೂ ನಿಮಗೆ ಜ್ಯುವೆಲ್ರಿ ತೋರಿಸ್ತಾರೆ. ಆದರೆ ನಾನು ಹೇಳೋ ಅಂದರೆ ಒಂದು ಒಂದು ಇವಾಗ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ರೀ. ಇವಾಗ ಇದು ವರ್ಕ್ ಬೇರೆ, ಇದು ಹೈಡ್ರೋಲಿಕ್ ವರ್ಕ್ ಅಂತೀವಿ, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದೇ ಕೆಲಸ ಇದು, ಅದು ಹೈಡ್ರೋಲಿಕ್ ವರ್ಕ್, ಇದು ಬಂದು ನಕಾಸ್ ವರ್ಕು. ನೀವು ನೋಡಬಹುದು. ನಾನು ಹೇಳೋ ಅಂದ್ರೆ ನೀವು ಅಂಗಡಿಗೆ ಹೋಗಿ ರೆಡಿ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಇಲ್ಲೊಂದು ಡಿಸೈನ್ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ. ಏನಾದರೂ ಒಂದು ಒಂದು ಕೇಟ್ಲಾಕಲ್ಲಿ ಇಲ್ಲ ಡಿಸೈನಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲಾದರೂ ನೀವು ಎಲ್ಲಾದರೂ ಇನ್ಸ್ಟಾಗ್ರಾಮ್ ಎಲ್ಲಾದರೂ ನೋಡಿರ್ಬೋದು ಡಿಸೈನ್. ಒಂದ್ ವೇಳೆ ಇಲ್ಲೊಂದು ಪೀಸ್ ನಮ್ಗೆ ಇಷ್ಟ ಆಗಿಲ್ಲ ಸರ್ ನನಗೆ ಅಂತ ಹೇಳಿದ್ರೆ ಅದನ್ನು ಚೇಂಜ್ ಮಾಡ್ಬೋದು. ಅಂದರೆ ಜ್ಯುವೆಲ್ರಿ ಮಾಡಿದ್ಮೇಲೆಲ್ಲ ಆರ್ಡ್ರ್ ಕೊಡೋ ಮೊದಲೇನೆ ಆ ಥರ ಆಲ್ಟ್ರೇಷನ್ ಮಾಡಿಸ್ಕೋಬೋದು. ನೀವು ಸ್ವಂತವಾಗಿ ಒಂದು ಕ್ರಿಯೇಟ್ ಮಾಡ್ಬೋದು ಡಿಸೈನ್ನ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳೋ ಅಂದ್ರೆ ಯಾರೋ ಮಾಡಿರೋ ಡಿಸೈನ್ ಅಲ್ಲ, ನೀವು ಕ್ರಿಯೇಟ್ ಮಾಡಿ ನಿಮ್ಮ ನಿಮ್ಮ ಐಡಿಯಾ ಹೆಂಗಿದೆ ಅನ್ನೋದನ್ನು ಯೋಚನೆ ಮಾಡಿ ನೀವು ಒಂದು ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ ಅಂತ ಇಷ್ಟಪಡ್ತೀನಿ. ಇವಾಗ ಎಕ್ಸಾಂಪಲ್ ನಿಮ್ಗೆ ಹೇಳ್ತಿದ್ದೀವಿ ಪ್ರಿಯಾ ಮೇಡಮ್ ಅಂತ ಹೇಳ್ಬಿಟ್ಟು ಇವರು ಇವರು ಅಷ್ಟೇ, ಇವರು ಓನಾಗಿ ಕ್ರಿಯೇಟ್ ಯೋಚನೆ ಮಾಡ್ತಾರೆ. ಆ ಥರ ನೀವು ಯೋಚನೆ ಮಾಡಿದ್ರೆ ನಮ್ಗೆ ಆರ್ಡ್ರ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ಯಾಕಂದರೆ ನೀವು ಎಲ್ಲೋಗಿ ಏನೋ ಒಂದು ಜ್ಯುವೆಲ್ರಿ ರೆಡಿಮೇಡಲ್ಲಿ ತೊಗೊಂಡ್ಬಿಟ್ರೆ, ಇಲ್ಲ ಎಲ್ಲಾದರೂ ನೀವು ತೊಗೊಂಡ್ಬಿಟ್ರೆ ಏನಂದ್ರೆ ಅದರಿಂದ ನಮಗೆ ಏನಿಲ್ಲ. ಈ ಥರ ಏನಾದರೂ ಒಂದು ಹೊಸ್ದಾಗಿ ಯೋಚನೆ ಮಾಡಿ ಈ ಥರನೇ ಇರಬೇಕು ಅಂತ ಮಾಡಿಸ್ಕೊಂಡಾಗ ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಗೆ ರಿಸ್ಕ್ ಆಗುತ್ತೆ, ಆದರೆ ಆ ರಿಸ್ಕಲ್ಲಿ ಕೂಡ ನಮಗೆ ಖುಷಿ ಕೊಡುತ್ತೆ. ನಾವು ಅದನ್ನ ನಿಮ್ಗೆ ಕೊಟ್ಟಿರ್ತೀವಲ್ಲ, ಅದು ತುಂಬ ಖುಷಿ ಆಗುತ್ತೆ. ನೀವು ಫೀಡ್ಬ್ಯಾಕ್ ಕೊಡ್ತೀರಲ್ಲ, ಚೆನ್ನಾಗಿದೆ ಅಂತ ಅಂದಾಗ ತುಂಬ ಖುಷಿ ಆಗುತ್ತೆ. ಆ ಆ ಥರ ತುಂಬ ಜನ ನನ್ನನ್ನು ಹೇಳಿದ್ದಾರೆ, ಯಾರು ಕೂಡ ಚೆನ್ನಾಗಿಲ್ಲ ಜ್ಯುವೆಲ್ರಿ ಚೆನ್ನಾಗಿಲ್ಲ ಅಂತ ಹೇಳಿರೋರು ತುಂಬಾ ಕಡಿಮೆ. ಯಾವುದೋ ಒಂದೆರಡು ರಿಜೆಕ್ಟ್ ಆಗಿರುತ್ತೆ, ಆಗದೆ ಏನಿಲ್ಲ.
ಕೆಲವು ಮಾತ್ರ ರಿಜೆಕ್ಟ್ ಆಗಿರ್ತವೆ, ಯಾವುದೋ ಒಂದೆರಡು ಅಷ್ಟೇ. ಅದೇನು ಅದು ತೂಕ ಡಿಫ್ರೆನ್ಸ್ ಆಗಿರೋದ್ರಿಂದ ಆಗಿರ್ಬೋದು, ಇಲ್ಲಾಂದ್ರೆ ಏನೋ ಕೆಲವು ರೀಸನ್ ಇಂದ ಕೆಲವು ಆ- ಆಗಿರ್ತವೆ ಅಷ್ಟೇ. ಅಷ್ಟು ಬಿಟ್ರೆ ನೈಂಟಿ ನೈನ್ ಪರ್ಸೆಂಟ್ ನಾನು ಯಾವುದು ಕೂಡ ಕಾಂಪ್ರಮೈಸ್ ಆಗಲ್ಲ. ಕಸ್ಟಮರ್ಗೆ ಕೊಡೋ ಮೊದಲೇ ನಾನು ಯೋಚನೆ ಮಾಡ್ತೀನಿ, ಚೆನ್ನಾಗಿ ಮಾಡ್ಕೊಡ್ಬೇಕು ಕಸ್ಟಮರ್ಗೆ ಅನ್ನೋ ಉದ್ದೇಶದಿಂದ. ಆ, ಅದಕ್ಕೋಸ್ಕರ ನನಗೆ ಆರ್ಡರ್ ಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಲಾಸ್ಟ್ ಟೈಮು ಈ ಮೇಡಮ್ ಅವರು ನೋಡ್ತಿದ್ರೆ ಅವ್ರಿಗೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ನಮ್ಮ ಅಂಗಡಿ ಬಂದು ಕೆ ಆರ್ ಪುರದಲ್ಲಿ ಕೆಲವು ಕಾರಣಗಳಿಂದ ಆ, ಮತ್ತೆ ವಾಪಸ್ ಹೋದರು. sorry madam, ನೀವು ವಿಡಿಯೋ ನೋಡ್ತಿರ್ತೀರಾ ಅಂತ ನನಗೆ ಗೊತ್ತು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಯಾಕಂದರೆ ಎಲ್ಲರ ಮುಂದೆ ನಾನು ಮತ್ತೆ ನಿಮ್ಮನ್ನು ಕ್ಷಮೆ ಕೇಳ್ತೀನಿ. ಯಾಕಂದರೆ ಹನ್ನೊಂದು ಗಂಟೆಗೆ ಬಂದಿದ್ದೀರಾ ಅಂಗಡಿ ಹತ್ರ, ಮತ್ತೆ ಆ ಟೈಮ್ಗೆ ನಾವು ನಿಮಗೆ ರೀಚ್ ಆಗ್ಲಿಕ್ಕೆ ಆಗಲಿಲ್ಲ. ನೀವು ಹನ್ನೊಂದು ಗಂಟೆಗೆ ಬಂದು ಮೂರು ಗಂಟೆವರೆಗೂ ವೆಯ್ಟ್ ಮಾಡಿದ್ದೀರಾ. ಆ, ಮತ್ತೆ ಹ್ಮ್, ಹ್ಮ್, ಅಷ್ಟು ಮತ್ತೆ ನನಗೆ ಆರ್ಡ್ರ್ ಬರಲಿಲ್ಲ ಅದು. ಆ, ಪರವಾಗಿಲ್ಲ. ಆದ್ರೂ ಕೂಡ ಮೇಡಮ್ ಅವ್ರನ್ನ ಮತ್ತೆ ನಾನು ಸಾರಿ ಕೇಳಿದೆ, ಮತ್ತೆ ನಾನು ಫೋನಲ್ಲಿ ಮಾಡಿದೆ, ಇಲ್ಲ ಸರ್ ನೆಕ್ಸ್ಟ್ ಟೈಮ್ ಏನಾದರೂ ಆರ್ಡ್ರ್ ಇದ್ದರೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಈ ಮಾತು ಏನಕ್ಕೆ ಹೇಳ್ತಿದ್ದೇನೆ ಅಂದರೆ, ನಾನು ನಮ್ಮದು ಚಿಂತಾಮಣಿಯಲ್ಲಿ ಒಂದು ಅಂಗಡಿ ಇದೆ, ಕೆ ಆರ್ ಪುರದಲ್ಲಿ. ಅಂದರೆ ಒಂದೊಂದ್ಸಲ ಏನಾಗುತ್ತೆ ಅಂದರೆ, ನಾ ಆ, ಈ ಎರಡು ಜಾಗದಲ್ಲಿ ಒಂದೊಂದ್ಸಲಿ ನಾವು ಕಂಪೇರ್ ಮಾಡಿ ಕಸ್ಟಮರ್ನ ರಿಸೀವ್ ಮಾಡ್ಕೊಳ್ಳಿಕ್ಕಾಗಲ್ಲ, ಒಂದೊಂದ್ಸಲ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಂದ್ರೆ, ನೀವು ಏನೇ ಆರ್ಡರ್ ಮಾಡ್ಬೇಕಂದ್ರೂ ಕೂಡ ಆದಷ್ಟು ಶನಿವಾರ ಮತ್ತು ಭಾನುವಾರ ಈ ಥರ ದಿನಗಳಲ್ಲಿ ಕೆ ಆರ್ ಪುರದಲ್ಲಿ ಬರ್ಲಿಕ್ಕೆ ಟ್ರೈ ಮಾಡಿ. ಮಿಕ್ಕ ದಿನದಲ್ಲಿ ಚಿಂತಾಮಣಿಗೆ ಬರ್ಲಿಕ್ಕೆ ಟ್ರೈ ಮಾಡಿ. ಚಿಂತಾಮಣಿ ಬರುವಾಗ ಬುಧವಾರ ಮಾತ್ರ ಬರಬೇಡಿ, ಯಾಕಂದ್ರೆ ಬುಧವಾರ ಎಲ್ಲ ಅಂಗಡಿಗಳು ಕ್ಲೋಸ್ ಇರುತ್ತೆ, ಮಿಷಿನ್ಗಳು ಕ್ಲೋಸ್ ಇರುತ್ತೆ, ಟೆಸ್ಟಿಂಗ್ ಮಿಷಿನ್ ಕ್ಲೋಸ್ ಇರುತ್ತೆ, ಮೆಲ್ಟ್ ಮಾಡೋ ಮಿಷಿನ್ಗಳು ಕ್ಲೋಸ್ ಇರ್ತವೆ, ಹಿಂಗೆಲ್ಲ ಇರ್ತವೆ. ಅದರಿಂದ ಏನಂದ್ರೆ ಆದಷ್ಟು ಬುಧವಾರ ಚಿಂತಾಮಣಿಗೆ ಬರಬೇಡಿ, ಆಯ್ತಾ? ಮತ್ತೆ ಶನಿವಾರ ಭಾನುವಾರ ಎರಡು ದಿನ ಕೆ ಆರ್ ಪುರಕ್ಕೆ ಟ್ರೈ ಬರಲಿಕ್ಕೆ ಟ್ರೈ ಮಾಡಿ ಅಂತ ಹೇಳೋಕ್ಕೋಸ್ಕರನೇ ವಿಡಿಯೋ ಮಾಡ್ತಿದ್ದೀನಿ. ಇದೆಲ್ಲ ನನ್ನ ಯೂಸ್ಗೋಸ್ಕರನೇ ಹೇಳ್ತಿದ್ದೀನಿ, ಅದರಿಂದ ನಿಮಗೂ ಉಪಯೋಗ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆರ್ಡ್ರ್ ಮಾಡಿ ನಮಗೆ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಅದು ನಾನು ಅದು ಹೇಳ್ದ್ನಲ್ಲ, ಹನ್ನೊಂದು ಗಂಟೆಗೆ ಬಂದು ಕಸ್ಟಮರ್ ಪಾಪ ಮೂರು ಗಂಟೆವರೆಗೂ ವೆಯ್ಟ್ ಮಾಡಿ ಮತ್ತೆ ಆ ಟೈಮ್ ಕೂಡ ನಾವು ರೀಚ್ ಆಗ್ಲಿಕ್ಕೆ ಆಗಲಿಲ್ಲ, ಹಂಗಾಯ್ತು. ಆ ಥರ ಆಗಬಾರ್ದು ಅಂದರೆ ನೆಕ್ಸ್ಟ್ ಟೈಮು ಅದನ್ನು ನನಗೆ ಸರಿ ಮಾಡ್ಕೊಳ್ತೀನಿ. ಹ್ಮ್, ಆದಷ್ಟು ನೀವು ಶನಿವಾರ ಮತ್ತು ಭಾನುವಾರ ಬರಲಿಕ್ಕೆ ಕೆ ಆರ್ ಪುರ ಬರಲಿಕ್ಕೆ ಟ್ರೈ ಮಾಡಿ, ಇದು ವಿಷಯ. ಮತ್ತು ಇದ್ರ ಬಗ್ಗೆ ಡೀಟೇಲಾಗಿ ಒಂದೊಂದು ಫೋಟೋನ ತೋರಿಸ್ತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ಇದನ್ನು ಆರ್ಡರ್ ಮಾಡಿ. Thank you. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಈಗಲೇ ಹೇಳ್ತಿದ್ದೀನಿ, ದಯವಿಟ್ಟು. ಹ್ಞೂ thank you. ನೋಡಿ, ಈಗ ಕೊನೆಯಲ್ಲಿ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ ನೋಡಿ. Thank you.
Focus button నొక్కుతానే ఉండాలి, అప్పుడు మీకు ఫోకస్ అవుట్ అయ్యింది, డిస్టెన్స్ పెరుగుతుంది.
ಹ್ಞೂ ಕೌಂಟ್ ಆಯ್ತಾ?
అసలు షేక్ అయిపోతుంది.
ఆడికే షేక్ అయి. చాలా కష్టం ఉంది వీడియో తీయాలి.
లే, మళ్ళా నీకు సోనీ కెమెరా తీసుకుంటే ఎక్సలెంట్.
ఉమ్.
ఒకసారి ఫోకస్ ఇట్లా ఒక డౌన్ ఇట్లా క్లిక్ చేస్తే వాళ్ళ body.
ఉమ్.
Hey, how I'm looking? Do you like these jewels? Then let's contact G seven Jewellers. Lowest price in making charges with your own designs.